ನಾನು ನಿಮ್ಗೇನೋ ಒಂದು ಕೇಳಲ್ಲ.
ಕೇಳಿ.
6 ವರ್ಷದ ಹಿಂದೆ ಒಂದು ಮಾತು ಕೊಟ್ಟಿದ್ರಿ, ನೆನಪಿದ್ಯಾ?
<laughs> 6 ನಿಮಿಷದ ಮುಂಚೆ ಏನು ಮಾತಾಡಿದೆ ಅನ್ನೋದೇ ನಂಗೆ ಗೆಪ್ತಿ ಇರಕ್ಕಿಲ್ಲ, ಇನ್ನು 6 ವರ್ಷದ ಮುಂಚೆ ಏನು ಹೇಳಿದ್ದೆ ಅಂತ ಕೇಳ್ತಾ ಇದ್ದೀರಲ್ಲ, ಸಂದಾಗದೆ ಬಿಡಿ.
ಅಲ್ಲ, ನಾವು ತೀರ್ಥಹಳ್ಳಿಗೆ ಹೋಗಿದ್ವಲ್ಲ, ಅಲ್ಲಿ ನೀವು ನನಗೊಂದು ಮಾತು ಕೊಟ್ಟಿದ್ರಿ.
ಇನ್ಮೇಲಿಂದ ನೀವು ಅನ್ಕೊಂಡಂಗೆ ನಾನು ಸ್ವಾಭಿಮಾನದಿಂದ ನನ್ನ ಶ್ರಮದಿಂದ ದುಡಿದು ಬದುಕ್ತೀನಿ, ನಿಮ್ಮನ್ನು ಸಂದಾಗಿ ನೋಡ್ಕೊತೀನಿ. ಹ್ಞೂ ಹೌದು ಮೇಡಮ್ ಅವರೇ, ನನ್ಗೆ ಗೆಪ್ತಿ ಅದೇ. ಏನು ಹೇಳಿ?
ನಿಮ್ಮ ಕೈ ನೀಡಿ.
ಕೈಯ ಮತ್ತೆ ಹೊಡಿಯೋಕ್ಕಿಲ್ಲ ತಾನೇ?
ಅಯ್ಯೋ ಇಲ್ಲ, ಕೈ ಕೊಡಿ.
Gowri Shankara.